ಬಿಡಬ್ಲ್ಯೂ ಲಯನ್ಸ್ ಶ್ರೀ ವಿದ್ಯಾಸಾಗರ್ ಓಸ್ವಾಲ್ ನೇತ್ರವಿಜ್ಞಾನ ಸಂಸ್ಥೆಯಿಂದ ಮಕ್ಕಳಿಗಾಗಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ. ಬಿಡಬ್ಲ್ಯೂ ಲಯನ್ಸ್ ಶ್ರೀ ವಿದ್ಯಾಸಾಗರ್ ಓಸ್ವಾಲ್ ನೇತ್ರವಿಜ್ಞಾನ ಸಂಸ್ಥೆ, ಲಯನ್ಸ್ ಐ ಆಸ್ಪತ್ರೆ, ಜೆಪಿ ನಗರ, ಬೆಂಗಳೂರು ವೆಸ್ಟ್ ಟ್ರಸ್ಟ್ನ ಲಯನ್ಸ್ ಕ್ಲಬ್‌ನ ಒಂದು ಘಟಕ, ಜುಲೈ ಹದಿಮೂರು, ಎರಡು ಸಾವಿರದ ಇಪ್ಪತ್ತೈದು ರ ಭಾನುವಾರದಂದು ಐದು ರಿಂದ ಹನ್ನೆರಡು ವರ್ಷ ವಯಸ್ಸಿನ ಮಕ್ಕಳಿಗಾಗಿ ಉಚಿತ ಸಮಗ್ರ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಿತ್ತು. ಶಾಲಾ ಮಕ್ಕಳಿಗೆ ದೃಷ್ಟಿ ಸಂಬಂಧಿತ ಸಮಸ್ಯೆಗಳ ಆರಂಭಿಕ ಪತ್ತೆ ಮತ್ತು ಸಮಯೋಚಿತ ಸಹಾಯ ಉತ್ತೇಜಿಸುವ ಗುರಿಯನ್ನು ಹೊಂದಿರುವ ಈ ಉಪಕ್ರಮವು ಜೆಪಿ ನಗರ ಸಂಸ್ಥೆಯ ಆವರಣದಲ್ಲಿ ನಡೆಯಿತು. ಈ ಮಾನವೀಯ ಪ್ರಯತ್ನದ ಭಾಗವಾಗಿ ಸಂಸ್ಥೆಯ ತಜ್ಞ ನೇತ್ರಶಾಸ್ತ್ರಜ್ಞರ ತಂಡದ ಸಲಹೆ ಮತ್ತು ಪ್ರಿಸ್ಕ್ರಿಪ್ಷನ್ಗಳ ಆಧಾರದ ಮೇಲೆ ಅರ್ಹ ಮಕ್ಕಳಿಗೆ ಉಚಿತ ಕನ್ನಡಕಗಳನ್ನು ಸಹ ನೀಡಲಾಯಿತು. ಈ ಶಿಬಿರದಲ್ಲಿ ಬೆಂಗಳೂರು ಪಶ್ಚಿಮ ಲಯನ್ಸ್ ಕ್ಲಬ್‌ನ ಅಧ್ಯಕ್ಷ ಲಯನ್ ಹರಿಪ್ರಸಾದ್ ಎಸ್ ವರದ, ಕಾರ್ಯದರ್ಶಿ ಚರಣ್ ಕೆಆರ್ಎನ್, ಖಜಾಂಚಿ ರಾಘವೇಂದ್ರ ಮೈಲಾಪುರ ಮತ್ತು ನಿಕಟಪೂರ್ವ ಅಧ್ಯಕ್ಷ ಲಯನ್ ಪಿಎನ್ ಬಾಲಾಜಿ ಉಪಸ್ಥಿತರಿದ್ದರು. ಶೈಕ್ಷಣಿಕ ಮತ್ತು ವೈಯಕ್ತಿಕ ಅಭಿವೃದ್ಧಿಯಲ್ಲಿ ಮಕ್ಕಳ ಕಣ್ಣಿನ ಆರೋಗ್ಯದ ಮಹತ್ವವನ್ನು ಅವರು ಒತ್ತಿ ಹೇಳಿದರು. ಬಿಡಬ್ಲ್ಯೂ ಲಯನ್ಸ್ ಶ್ರೀ ವಿದ್ಯಾಸಾಗರ್ ಓಸ್ವಾಲ್ ಇನ್ಸ್ಟಿಟ್ಯೂಟ್ ಆಫ್ ಆಫ್ಥಾಲ್ಮಾಲಜಿಯ ವ್ಯವಸ್ಥಾಪಕ ಟ್ರಸ್ಟಿ ಲಯನ್ ಪಿಡಿಜಿ ಪ್ರೇಮ್ನಾಥ್ ವಿಶೇಷವಾಗಿ ಹಿಂದುಳಿದವರಿಗೆ ಸುಲಭವಾಗಿ ಲಭ್ಯವಾಗುವ ಮತ್ತು ಗುಣಮಟ್ಟದ ಕಣ್ಣಿನ ಆರೈಕೆಗೆ ಸಂಸ್ಥೆಯ ಬದ್ಧತೆಯನ್ನು ಪುನರುಚ್ಚರಿಸಿದರು.
ಉಚಿತ ನೇತ್ರ ಶಿಬಿರ ಮಕ್ಕಳಿಗೆ ಅಂಜ್ ಐದು ವರ್ಷದಿಂದ ಹದಿನೈದು ವರ್ಷದ ಮಕ್ಕಳಿಗೆ ಇದು ಎರಡನೇ ಶಿಬಿರವನ್ನು ನಾವು ಏರ್ಪಡಿಸಿದ್ದೀವಿ ಲಯನ್ಸ್ ಕ್ಲಬ್ ಮೂಲಕ. ನಮ್ಮ ಹರಿಪ್ರಸಾದ್ ವರ್ಧ ಅವರು ನಮ್ಮ ಅಧ್ಯಕ್ಷರು ಹಾಗೂ ನಾನು ಲಯನ್ಸ್ ಕ್ಲಬ್ ಆಫ್ ವೆಸ್ಟ್ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ಈ ಹಾಸ್ಪಿಟ್ಲ ಮತ್ತು ನಮ್ಮ ಜೆ ಸಿ ರೋಡ್ ಹಾಸ್ಪಿಟ್ಲು, ಎರಡು ಹಾಸ್ಪಿಟ್ಲು ನಡ್ಸ್ಕೊಂಬರ್ತಾಯಿದ್ದೀವಿ. ಜೆ ಸಿ ರೋಡಲ್ಲಿ ಒಂದು ಲಕ್ಷ ಎಂಬತ್ತಾರು ಸಾವಿರ ಜನಕ್ಕೆ ಉಚಿತವಾಗಿ ನಮ್ಮ ಫ್ರೀ ಕ್ಯಾಟ್ರಾಕ್ಟ್ ಸರ್ಜರೀಸ್ ಮಾಡಿದ್ದೀವಿ. ನಮ್ಮ ಡಿಸ್ಟ್ರಿಕ್ಟ್ ಬ್ಲೈಂಡ್ನೆಸ್ ಕಂಟ್ರೋಲ್ ಸೊಸೈಟಿಯವರು ನಮಗೆ ಒಂದು ಎಂಟು ಹತ್ತು ಜಿಲ್ಲೆಗಳನ್ನ ನೇಮಕ ಮಾಡಿದ್ದಾರೆ. ಆ ಜಿಲ್ಲೆಗಳಲ್ಲಿ ನಾವು ಹೋಗಿ ಪ್ರಚಾರ ಮಾಡಿ, ಪ್ಲಸ್ ಅಲ್ಲಿ ಡೇಟ್ ಕೊಟ್ಟು ನಮ್ಮ ಬಸ್ಸಲ್ಲಿ ಫ್ರೀ ಟ್ರಾನ್ಸ್ಪೋರ್ಟ್ ಮಾಡಿ ಅವ್ರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿ, ಉಚಿತವಾಗಿ ಊಟ ಕೊಟ್ಟು, ಉಚಿತವಾಗಿ ಮೆಡಿಸಿನ್ಸ್ ಕೊಟ್ಟು, ಅವ್ರನ್ನ ಮತ್ತೆ ಎರಡು ದಿವಸ ಆದಮೇಲೆ ಅವ್ರನ್ನ ಡ್ರಾಪ್ ಮಾಡ್ತೀವಿ ತಮ್ಮ ಹಳ್ಳಿಗೆ. ಅದು ಹತ್ತನೇ ದಿವಸ ಆ ಹಳ್ಳಿಗಳಿಗೆ ಹೋಗಿ ನಾವು ಉಚಿತವಾಗಿ ಫಾಲೋಅಪ್ ಕ್ಯಾಂಪ್ ಮಾಡ್ತೀವಿ. ಈ ಒಂದು ಲಕ್ಷ ಎಂಬತ್ತಾರು ಸಾವಿರ ಜನದಲ್ಲಿ ನಾವು ದೇವರ ದಯದಿಂದ ಒಂದು ಇನ್ಫೆಕ್ಷನ್ ಆಗಲಿ, ಒಂದು ಫೇಲ್ಯೂರ್ ಆಗಿ ಮಾಡಿಲ್ಲ. ಈ ಒಂದು ವಿಚಾರ ನಿಮಗೆ ತಿಳಿಸ್ಬೇಕು. ಹಾಗೂ ಲಯನ್ಸ್ ಕ್ಲಬ್ಬಿನ ಹೆಚ್ಚಿನ ರೀತಿಯಲ್ಲಿ ನಾವು ಶಸ್ತ್ರಚಿಕಿತ್ಸೆಗಳು ಮಾಡ್ತಾಯಿದ್ದೀವಿ. ನಿಮ್ಮ ಬೆಂಬಲ ಹಾಗೂ ಪಬ್ಲಿಕ್ ಬೆಂಬಲ ಜಾಸ್ತಿ ನಮಗೆ ಬೇಕಾಗಿದೆ ಅಂತ ಹೇಳ್ತಾ, ಕೋರ್ತಾ, ನಿಮ್ಮ ನಿಮ್ಮಲ್ಲಿ ಒಂದು ಕಳಕಳಿಯಾಗಿ ಕೇಳ್ಕೊತೀನಿ.
ನಮಸ್ಕಾರ ಸರ್.
ಜಯರಾಮ್, ಜಯರಾಮ್.
ಜೈರಾಮ್ ಅವರು ನಮ್ಮ ಆ, ಸ್ಥಳೀಯ ಕಾರ್ಪೊರೇಟರ್ ಅವರು. ಅವರು ನಮಗೆ ಸಹಕಾರವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಸೊ ಮೊದಲಿಗೆ ಮೀಡಿಯಾ ಮಿತ್ರರಿಗೆ ಈ ಭಾನುವಾರ ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಇದು ನಮ್ಮ ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್ ವೆಸ್ಟ್ ಇಂದ ಆ, ಏರ್ಪಡಿಸಿರೋ ಎರಡನೇ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು. ಇಲ್ಲಿ ವಿಶೇಷವಾಗಿ ನಾವು ಇವತ್ತು ಚಿಲ್ಡ್ರನ್ಸ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಐದು ವರ್ಷದಿಂದ ಹದಿನೈದು ವರ್ಷದ ಒಳಗಿನ ಮಕ್ಕಳಿಗೆ ಉಚಿತವಾಗಿ ಅವರಿಗೆ ಆ, ನೇತ್ರ ತಪಾಸಣೆ ಶಿಬಿರ ಇವತ್ತು ನಡೀತಾ ಇದೆ. ವಿಶೇಷವಾಗಿ ಏನಂದರೆ, ಇವತ್ತು ಒಂದು ಇನ್ನೂರಕ್ಕೂ ಹೆಚ್ಚು ಜನ ಮಕ್ಕಳು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇವತ್ತು ಅವರ ತಪಾಸಣೆ ಮಾಡ್ಕೊಳ್ತಾ ಇದ್ದಾರೆ. ಅದಲ್ದಿರ ನಾವು ಡಯಾಬಿಟಿಕ್ ರೆಟಿನೋಪತಿ ಅಂತ ನಾವು ಡಯಾಬಿಟಿಕ್ ಕ್ಯಾಂಪ್ ಮಾಡ್ತೀವಿ ಇಲ್ಲಿ. ಅದರಲ್ಲಿ ಅವ್ರಿಗೆ ಯಾರಿಗೆ ಈ ಆ, ಸಕ್ಕರೆ ಕಾಯಿಲೆಯಿಂದ ಕಣ್ಣು ತೊಂದರೆ ಆಗಿದೆ, ಅವ್ರಿಗೂ ಉಚಿತವಾಗಿ ಇಲ್ಲಿ ನೇತ್ರ ತಪಾಸಣೆ ಶಿಬಿರ ನಡೆಯುತ್ತೆ. ಅದಲ್ದಿರ ಕ್ಯಾಟ್ರಾಕ್ಟ್ ಸರ್ಜರೀಸ್ ನಾವು ಇವಾಗವರೆಗೂ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಒಂದು ಲಕ್ಷ ಎಂಬತ್ತಾರು ಸಾವಿರ ಕ್ಯಾಟ್ರಾಕ್ಟ್ ಸರ್ಜರೀಸ್ ಮಾಡಿದ್ದೀವಿ. ಪ್ರಪಂಚದಾದ್ಯಂತ ಇರೋ ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆ ಗುರುತಿಸಿರೋ ಕೆಲವು ಆಸ್ಪತ್ರೆಗಳಲ್ಲಿ ಇವಾಗ ನಮ್ಮ J P Nagar I hospital ಒಂದಿದೆ ಮತ್ತು ನಮ್ಮ J C road I hospital ಒಂದಿದೆ. ಈ ಪ್ರಪಂಚದಾದ್ಯಂತ ಇರೋ ನಮ್ಮ ಲಯನ್ಸ್ ಸಂಸ್ಥೆ ಯಾವುದೇ ಅಂತಾರಾಷ್ಟ್ರೀಯ ಗುಣಮಟ್ಟಕ್ಕೆ ತ ತಕ್ಕದಾಗಿ ಇಲ್ಲಿರೋ ಟ್ರೀಟ್ಮೆಂಟು, ಇಲ್ಲಿರೋ ಡಾಕ್ಟರ್ಸು, ಇಲ್ಲಿರೋ ಫೆಸಿಲಿಟಿ ಅಷ್ಟು ಅದ್ಭುತವಾಗಿರೋ ಟ್ರೀಟ್ಮೆಂಟ್ ಇದೆ. ಈಗ ನೀವು ಯಾವುದೇ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋಗಿ, ಯಾವುದೇ ಒಂದು ಕಾ ಅವರು ಹಾಸ್ಪಿಟ್ಲಿಗೆ ಹೋಗಿ, ಅಲ್ಲಿ ನಿಮಗೆ ಚಾರ್ಜಸ್ಸು ಒಂದು ಲಕ್ಷ ರೂಪಾಯಿ ಆದರೆ ಮಿನಿಮಮ್, ನಾನು I am not exaggerating, ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾದರೆ ನಮ್ಮ ಹತ್ರ ಒಂದು ಐದು ಸಾವಿರ ರೂಪಾಯಿ ಖರ್ಚಾಗುತ್ತೆ. So same treatment, same facility, same ultra modern equipments ಇರೋ ಅಂಥ, ಅಷ್ಟು ಒಳ್ಳೆ ಡಾಕ್ಟರ್ಸ್ ಇರೋ ಅಂಥ ಈ ಸಂಸ್ಥೆ, ಈ ಹಾಸ್ಪಿಟ್ಲು. ಸೊ ನಮಗೆ ಒಂದು ಪಬ್ಲಿಸಿಟಿ ಕೊರತೆ ಇದೆ. ಇವಾಗವರೆಗೂ ನಾವು ಯಾವುದೇ ಒಂದು ನಮ್ಮ ಲಯನ್ಸ್ ಸಂಸ್ಥೆ ಮಾಡಿರೋ ಯಾವುದೇ ಒಂದು ನಾವು ಪಬ್ಲಿಸಿಟಿ ಮಾಡ್ಕೊಂಡಿಲ್ಲ. ಇವಾಗವರೆಗೂ ವಾಲಂಟ್ರಿಯಾಗೇ ನಡೆದಿದೆ ನಮ್ಮದು ಎಲ್ಲ ಪ್ರತಿಯೊಂದೂ. ಸೇವಾ ಕಾರ್ಯಗಳಾಗಲಿ, ನಮ್ಮ ಈ ಥರ ಶಿಬಿರಗಳಾಗಲಿ ಮತ್ತು ಟ್ರೀಟ್ಮೆಂಟ್ ಆಗಲಿನೂ ನಾವು ಯಾವುದೇ ಇವತ್ತು ಪಬ್ಲಿಸಿಟಿ ನಾವು ಮಾಡಿಲ್ಲ. ಇವತ್ತು ನಾನು ನಮ್ಮ ಮೀಡಿಯಾ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ನಮ್ಮ ಫೆಸಿಲಿಟೀಸು ಜನಕ್ಕೆ ಗೊತ್ತಾಗಬೇಕು, ನಮ್ಮ ನಾವು ನೀಡ್ತಾ ಇರೋ ಸೌಲಭ್ಯಗಳು ಜನಕ್ಕೆ ಗೊತ್ತಾಗಬೇಕು ಅಂತ ಒಂದು ಮಹೋದ್ದೇಶದಿಂದ ಇವತ್ತು ಈ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದೀವಿ ಮತ್ತು ನಿಮ್ಮನ್ನೆಲ್ಲನೂ ಇವತ್ತು ಆಹ್ವಾನ ಮಾಡಿದ್ದೀವಿ. ಇದಕ್ಕೆ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಸರ್ ಆಗಮಿಸಿದ್ದಾರೆ. ಸೊ ಇದೇ ರೀತಿ ನಮ್ಮನ್ನ ನಮಗೆ ನೀವು ಸಹಕಾರ ನೀಡ್ತಾ ಇರಿ ಸರ್. ಹಾಂ, thank you. ಇವತ್ತೆಲ್ಲ ಮೀಡಿಯಾ ಮಿತ್ರರು ಬಂದಿದ್ದೀರಾ. ನಮ್ಮ ಹಾಸ್ಪಿಟಲ್ ಫೆಸಿಲಿಟೀಸ್ ಎಲ್ಲನೂ ಅದರಲ್ಲಿ ಬ್ರೋಷರಲ್ಲಿ ನಾವು ನೀಡಿದ್ದೀವಿ. ಆ, ಸಾಧ್ಯವಾದಷ್ಟು ಅದನ್ನು ನೀಟಾಗಿ ಆ, ಆ, ಸ್ವಲ್ಪ ಜನರಿಗೆ ತಿಳಿಯೋ ರೀತಿ ಆಗಬೇಕು ಅಂತ ಅಷ್ಟೇ ಸರ್. ಇನ್ನೊಂದು, ಇವರು ನಮ್ಮ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಬಾಲಾಜಿಯವರು, ನಮ್ಮ ಸೆಕ್ರೆಟ್ರಿ ಅವರು ಚರಣ್ ಅವರು, ನಮ್ಮ ಟ್ರೆಷರರ್ ಅವರು ರಾಘವೇಂದ್ರ ಮೈಲಾಪುರ್ ಸರ್, ಮತ್ತು ನಮ್ಮ ಕಾರ್ಪೊರೇಟರ್ ಸರ್ ಹಾಗೂ. ನಮಸ್ಕಾರ ಸರ್.
ನಮ್ಮಲ್ಲಿ ಜೆ ಸಿ ರೋಡಲ್ಲಿ ಕ್ಯಾಂಪ್ ಬಿಲ್ಡಿಂಗ್ ಇದೆ. ಅಲ್ಲಿ ಫ್ರೀ ಉಚಿತವಾಗಿ ಸರ್ಜರೀಸ್ ಮಾಡ್ತೀವಿ ಮಂಗಳವಾರ ಮತ್ತು ಗುರುವಾರ.
ಪ್ರತಿ ಮಂಗಳವಾರ ಗುರುವಾರ.
ಪ್ರತಿ ಮಂಗಳವಾರ, ಗುರುವಾರ ತಿಂಗಳಿಗೊಂದು ಮುನ್ನೂರು ಸರ್ಜರಿ ಮಾಡ್ತೀವಿ.
ಅದಲ್ದಿರ ಬೇರೆ ಊರುಗಳಿಂದನೂ ಈಗ ನಮ್ಮ ಲಯನ್ಸ್ ಸಂಸ್ಥೆ ನಮಗೆ ಕೊಟ್ಟಿರೋ ಕೆಲವು ಡಿಸ್ಟ್ರಿಕ್ಟ್ಸಲ್ಲಿ ಅಲ್ಲಿಗೆ ಹೋಗಿ ನಾವು ಅಲ್ಲಿಂದ ಕ್ಯಾಂಪ್ಗೆ ಆಗೋ ಅವ್ರನ್ನ ಅಲ್ಲೇ ಸ್ಕ್ರೀನ್ ಮಾಡಿ ಯಾರು ಅರ್ಹರಿದ್ದಾರೋ ಅವ್ರನ್ನ ನಮ್ಮ ಹಾಸ್ಪಿಟ್ಲಿಗೆ ನಮ್ಮದೇ ವಾಹನದಲ್ಲಿ ಕರ್ಕೊಂಬರ್ತೀವಿ. ಮತ್ತು ನಮ್ಮ ಹಾಸ್ಪಿಟ್ಲಲ್ಲೇ ಅವ್ರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನೀಡ್ತೀವಿ. ಶಸ್ತ್ರಚಿಕಿತ್ಸೆ ಆದಮೇಲೆ ಅವ್ರಿಗೆ ಆ, ಅವ್ರದ್ದು ಊಟ ವಸತಿ ಎಲ್ಲನೂ ನಾವೇ ನೋಡಿಕೊಂಡು ಮತ್ತು ಅವ್ರನ್ನ ಸ ಸುರಕ್ಷಿತವಾಗಿ ಅವ್ರ ಊರುಗಳಿಗೆ ನಮ್ಮದೇ ವಾಹನದಲ್ಲಿ ಅವ್ರಿಗೆ ಕಳಿಸ್ಕೊಡ್ತೀವಿ. ಅದಾದಮೇಲೆ ಫಾಲೋ ಅಪ್ ಕ್ಯಾಂಪು ನಾವು ಬರೀ ಒಂದು ಇಪ್ಪತ್ತು ದಿವ್ಸಕ್ಕೆ ಹೋಗಿ ಮತ್ತೆ ಅವ್ರಿಗೆ ಫಾಲೋ ಅಪ್ ಮಾಡ್ತೀವಿ. ಇದನ್ನೆಲ್ಲನೂ ಉಚಿತವಾಗಿ ಮಾಡ್ತಾಯಿದ್ದೀವಿ.
Hundred percent.
Hundred percent success rate ಇರ್ತೀವಿ. ಇವಾಗವರೆಗೂ ಒಂದೂ ಪ್ರಾಬ್ಲಮ್ ಇಲ್ಲ, ಒಂದು ಆ, ಇದಿಲ್ಲ. ಗಾಡ್ಸ್ ಗ್ರೇಸ್, ಟಚ್ ವುಡ್, ಇವಾಗವರೆಗೂ ನಾವು ಮಾಡಿರೋ ಎಲ್ಲ ಕ್ಯಾಂಪ್ಸು ಸಕ್ಸಸ್ಫುಲ್ ಕ್ಯಾಂಪ್ಸ್, ನಾವು ಮಾಡಿರೋ ಎಲ್ಲ ಸರ್ಜರೀಸು ಸಕ್ಸಸ್ಫುಲ್ ಸರ್ಜರೀಸ್.
ನಮ್ಮಲ್ಲಿ ಡಿಪ್ಲೊಮಾ ಇನ್ ಆಪ್ಟೋಮೆಟ್ರಿ ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ. ಹೋದ ವರ್ಷದಿಂದ ಗೌರ್ಮೆಂಟ್ ಅವರು ನಮಗೆ ಬಿ ಎಸ್ ಸಿ ಆಪ್ಟೋಮೆಟ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಈಗಾಗಲೇ ಆರು ಮಕ್ಕಳು ಸೇರಿಕೊಂಡಿದ್ದಾರೆ B S C optometry. Rajiv Gandhi ಯೂನಿವರ್ಸಿಟಿಯಿಂದ fellowship ಮಾಡ್ತೀವಿ. ಒಂದು ಕಾಂಪ್ರಹೆನ್ಸಿವ್ I care fellowship ಮಾಡ್ತೀವಿ, ಕಾರ್ನಿಯಾ ಟ್ರಾನ್ಸ್ಪ್ಲಾಂಟಲ್ಲಿ ಒಂದು ಫೆಲೋಶಿಪ್ ಮಾಡ್ತೀವಿ, ಹಾಗೂ ಮತ್ತು ಕ್ಯಾಟ್ರಾಕ್ಟ್ ಸರ್ಜರಿ ಫೆಲೋಶಿಪ್. ಆರು ಸ್ಟು ಇಬ್ಬ ಒಂದೊಂದು ಫೆಲೋಶಿಪ್ಪಲ್ಲಿ ಇಬ್ಬರು ಸ್ಟೂಡೆಂಟ್ಸ್ ತೊಗೊಂಡು ಆರು ಸ್ಟೂಡೆಂಟ್ಸ್ನ ನಾವು ಎರಡು ವರ್ಷ, ಒಂದು ವರ್ಷ ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಕೊಟ್ಟು ನಾವು ಮಾಡ್ತೀವಿ. ಪ್ಲಸ್ ಅದಲ್ಲದೆ D N B students diploma National Board in General Ophthalmology, ಅದಕ್ಕೆ ನಾವು ಒಂಬತ್ತು ಸ್ಟೂಡೆಂಟ್ಸ್ನ ತೊಗೊತೀವಿ. ಅವರು ಮೂರು ವರ್ಷ ಡೈರೆಕ್ಟ್ ಆದರೆ, ಇಲ್ಲ ಎಮ್ ಎಸ್ ಮಾಡಿದರೆ ಎರಡು ವರ್ಷ. ಆ ಆ ರೀತಿಯಲ್ಲಿ ಅವ್ರಿಗೆ D N B course complete ಮಾಡಿ, ಎಕ್ಸಾಮ್ ಮಾಡಿ, ಅವ್ರಿಗೆ ಡಿ ಎನ್ ಬಿ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಗೌರ್ಮೆಂಟಿಂದ ಸರ್ಟಿಫಿಕೇಟ್ ಬರ್ತವೆ. ಈ ಥರ ಒಂದು ಅಕಾಡೆಮಿಕ್ ಆಗಿ ನಾವು ಮಾಡ್ತಿರೋ ಕೆಲಸಗಳು academic plus charitable plus subsidised surgeries, ಮೂರು ಟೈಮಲ್ಲಿ ನಾವು ಉಚಿತವಾಗಿ ಈ ಥರ ಮಾಡ್ಕೊಂಬರ್ತಾಯಿದ್ದೀವಿ. ನಲವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ಎಂಬತ್ನಾಲ್ಕಲ್ಲಿ ಶುರು ಮಾಡಿದ್ದು. ನಮಗೆ ಜಾಗ ಗೌರ್ಮೆಂಟ್ ಅವ್ರು ಕೊಟ್ಟರು. ಲಕ್ಷ್ಮಣರಾವ್ ಅವರು ಆಗ ಅಡ್ಮಿನಿಸ್ಟ್ರೇಟರ್ ಆಗಿದ್ದಾಗ ಫ್ರೀ ಸೈಟ್ ಕೊಟ್ಟರು. ಅದನ್ನು ಈಗ ಟೂ ತೌಸಂಡ್ ಟ್ವೆಲ್ಲಲ್ಲಿ ಗೌರ್ಮೆಂಟ್ ಅವರು ನಾವು ಮಾಡ್ತಿರೋ ಕೆಲಸ ನೋಡಿಬಿಟ್ಟು ಒನ್ ತರ್ಡ್ ಆಫ್ ಮಾರ್ಕೆಟ್ ವ್ಯಾಲ್ಯೂಗೆ ಸೈಟ್ ತೊಗೋಬೋದು ಅಂತ ಹೇಳಿದ್ರು. ಈಗ ಜೆ ಪಿ ನಗರದ್ದು ಅವರು ಗೌರ್ಮೆಂಟ್ ಅವರು ಕೊಟ್ಟಿದ್ದಾರೆ ಸಿ ಎ ಸೈಟು. ಇದಕ್ಕೆ ಆಗಲೇ ಇಪ್ಪತ್ತು ವರ್ಷ ಆಗಿದೆ, ಇನ್ನು ಹತ್ತು ವರ್ಷ ಇದೆ. ಇದನ್ನು ಕೂಡ ನಾವು ಗೌರ್ಮೆಂಟ್ ಅವ್ರಿಗೆ ಒಂದು ಪೆಟಿಷನ್ ಕೊಟ್ಟಿದ್ದೀವಿ, ಈ ಥರ ನಮಗೆ ಕೊಡಿ ಅಂತ. ಗೌರ್ಮೆಂಟಲ್ಲಿ ಈಗ ಸಿ ಎ ಸೈಟ್ಗಳು ಯಾರು ಓನರ್ಸ್ ಇದ್ದಾರೋ ಅವರು ತೊಗೋಬೋದು ಅಂತ ಒಂದು ಇದು ಒಂದು ಡಿಸಿಷನ್ ಆಗಿದೆ. ಅದರ ಪ್ರಕಾರ ನಾವು ಮಾಡ್ತಾಯಿದ್ದೀವಿ.
ಏನು ಜೆ ಪಿ ನಗರ ಏಳನೇ ಹಂತದ ಒಂದು ಲಯನ್ I hospital ಇಲ್ಲಿ ಸುಮಾರು ಒಂದು ಐದು ವರ್ಷಗಳಿಂದ ಏನು ನಡೀತಾ ಇದೆ. ಇಲ್ಲಿ ಎಲ್ಲ ರೀತಿ ಉಚಿತವಾಗಿ ಆಪ್ರೇಷನ್ಸು ಮತ್ತು ಮಕ್ಕಳಿಗೋಸ್ಕರ ಒಂದು ಚೆಕ್ ಮಾಡೋ ಅಂಥ ವ್ಯವಸ್ಥೆ ಇವತ್ತು ಇಟ್ಕೊಂಡಿದ್ದಾರೆ. ಅದೇ ರೀತಿ ಏನು ಈ ಲಯನ್ಸ್ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ಇದೆ. ಯಾರೇ ಬಂದರೂ ಇಲ್ಲಿ ಸೌಲಭ್ಯ ಸಿಗೋವಂಥ ಒಂದು ಎಕ್ವಿಪ್ಮೆಂಟ್ ಎಲ್ಲ ಇಟ್ಕೊಂಡಿದ್ದಾರೆ. ಅದೇ ರೀತಿ ಉಚಿತವಾಗಿ ಆಪ್ರೇಷನ್ ಮಾಡುವಂಥದ್ದು ಜೆ ಜೆ ಸಿ ರೋಡಲ್ಲಿ ಸುಮಾರು ಎಂಬತ್ನಾಲ್ಕರಿಂದ ಹೇಳಿದ್ರಲ್ಲ, ಆ ರೀತಿ ಎಂಬತ್ನಾಲ್ಕರಿಂದ ಇದೆ. ಆ ಒಂದು ಉದ್ದೇಶದಿಂದ ಇವತ್ತು ಮಕ್ಕಳಿಗೆ ಒಂದು ಫ್ರೀ ಚೆಕಪ್ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತೇಳಿ ಅಧ್ಯಕ್ಷರು ಮತ್ತು ಸದಸ್ಯರಲ್ಲಿ ನನ್ನ ಮನವಿ.